news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರು ಪದವೀಧರ ಮತಕ್ಷೇತ್ರ ಪಕ್ಷೇತರ ಅಭ್ಯರ್ಥಿ ಆರ್ಎಸ್ ಉದಯ್ ಸಿಂಗ್ ಅವರು ಸ್ಪರ್ಧೆ ಬಗ್ಗೆ news karnataka 1ರಲ್ಲಿ ವೀಕ್ಷಿಸಿ. ಇಂದಿನ ಯುವ ಜನಾಂಗ ಆನ್ಲೈನ್ ಡೆಲಿವರಿ ನೌಕರಿ ಮಾಡುತ್ತಿರುವವರಿಗೆ ಕನಿಷ್ಠ ವೇತನ 6ರಿಂದ 8 ಸಾವಿರ, ಅದೇ ಅಪರಾಧಿಗಳಾದ ಜೈಲಿನ ಕೈದಿಗೆ 15,800. ಇದರಲ್ಲಿಯೇ ತಿಳಿದು ಬರುತ್ತದೆ, ಜೈಲಿನ ಕೈದಿಗೆ ನೀಡುವ ಮಾನ್ಯತೆ ಪದವೀಧರರಿಗಿಲ್ಲ. ಯಾವುದೇ ಸಂಸ್ಥೆಗಳಲ್ಲಿ ಸ್ಥಳೀಯರಿಗೆ ಆದ್ಯತೆಯನ್ನ ಕೊಡದಿರುವುದು ಮತ್ತೊಂದು ಸಮಸ್ಯೆಯಾಗಿದೆ ಎಂದು ಭ್ರಷ್ಟ ಆಡಳಿತದ ಮೇಲೆ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ 2024ರ ಬೆಂಗಳೂರು ಪದವೀಧರ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಆರ್ಎಸ್ ಉದಯ್ ಸಿಂಗ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರ ಮುಂಭಾಗದಲ್ಲಿ ಮಾಧ್ಯಮದವರೊಂದಿಗೆ ಬೆಂಗಳೂರು ಪದವೀಧರ ಮತಕ್ಷೇತ್ರ ಪಕ್ಷೇತರ ಅಭ್ಯರ್ಥಿ ಆರ್ಎಸ್ ಉದಯ್ ಸಿಂಗ್ ಅವರು ಮಾತನಾಡಿದರು. ಶಿಕ್ಷಕರು, ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೆಂಬಲವನ್ನ ನೀಡುತ್ತಿದ್ದೇನೆ. ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಗಟ್ಟಿಯಾದ ಧ್ವನಿಯನ್ನ ಎತ್ತಿ ಬೋಧಕರ ಪರ ನಿಲ್ಲುವೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಉದ್ಯೋಗಾವಕಾಶವನ್ನ ಕಲ್ಪಿಸುವುದು, ಶಿಕ್ಷಕ ವರ್ಗದವರ ಸಮಸ್ಯೆಗಳನ್ನ ಪರಿಹರಿಸುವುದು, ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡುವುದು ನನ್ನ ಗುರಿಯಾಗಿದೆ ಎಂದು ಹೇಳಿದರು. ಇನ್ನಿತರ ಕೆಲಸಗಳಲ್ಲಿ ಕಡಿಮೆ ಸಂಬಳಕ್ಕೆ ದುಡಿಯುತ್ತಿರುವುದನ್ನ ನಾನು ಕಾಣಬಹುದಾಗಿದೆ. ಇವೆಲ್ಲವನ್ನ ತಡೆಯಲು ಒಬ್ಬ ನಾಯಕನ ಅವಶ್ಯಕತೆ ಇದೆ. ವ್ಯಕ್ತಿ ಮತ್ತು ವ್ಯಕ್ತಿತ್ವವನ್ನ ಗುರುತಿಸುವ ಸಮಯ ಬಂದಿದೆ. ಇದನ್ನ ಆಲೋಚನೆ ಮಾಡಿ ಮುಂದಿನ ತಿಂಗಳು ಅಂದರೆ ಜೂನ್ 3ರಂದು ನಡೆಯುವ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಮತವನ್ನ ನೀಡಬೇಕು ಎಂದು ಪಕ್ಷೇತರ ಅಭ್ಯರ್ಥಿಯಾದ ಆರ್ಎಸ್ ಉದಯ್ ಸಿಂಗ್ ಅವರು ತಿಳಿಸಿದರು. ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಪಕ್ಷದ ವ್ಯಾಮೋಹವನ್ನ ಹೊಂದದೆ, ಮುಖ್ಯವಾಗಿ ಇಂದಿನ ಅಭ್ಯರ್ಥಿಗಳು ಇಂತಹ ಅಭ್ಯರ್ಥಿ ಮತ್ತು ಸಂಖ್ಯೆಗೆ ಬಟನ್ ಒತ್ತುವುದರ ಮೂಲಕ ಪ್ರೋತ್ಸಾಹಿಸಿ ಲಕ್ಕಿಡಿಪ್ನಲ್ಲಿ ಮೊಬೈಲ್ ನೀಡಲಾಗುವುದು ಎಂದು ಯುವ ಜನಾಂಗದ ದಾರಿ ತಪ್ಪಿಸುತ್ತಿದ್ದಾರೆ, ಮರುಳಾಗಬೇಡಿ ಎಂದು ಎಚ್ಚರಿಸಿದರು. ನಾನು ವಕೀಲ ವೃತ್ತಿಯಲ್ಲಿ ಇದ್ದು ಯಾವುದೇ ಪಕ್ಷಕ್ಕೆ ಸೀಮಿತವಾಗದೆ ಕೋರ್ಟಿನಲ್ಲಿ ಪದವೀಧರರ ಸರ್ಕಾರಿ ಹುದ್ದೆಗಳ ಅಕ್ರಮ ನೇಮಕಾತಿ ಹಗರಣದಲ್ಲಿನ ಸಮಸ್ಯೆಗಳ ಕುರಿತು ದಾವೆ ಹೂಡಿ ನ್ಯಾಯಕ್ಕಾಗಿ ಹೋರಾಡಿದ್ದೇವೆ. ಆದರೆ ನ್ಯಾಯಾಲಯದ ತೀರ್ಪನ್ನ ಜಾರಿಗೆ ತರುವುದು ಶಾಸಕಾಂಗ. ಅಂತಹ ಅಧಿಕಾರ ದುರುಪಯೋಗದಿಂದ ಯುವ ಜನಾಂಗವು ಉದ್ಯೋಗ ವಂಚಿತರಾಗುತ್ತಿದ್ದಾರೆ ಎಂದು ವಿಷಾದಿಸಿದರು. ಇದೇ ಸಂದರ್ಭದಲ್ಲಿ ಬರಹಗಾರರು ಶಿವಕುಮಾರ್, ಖಾಸಗಿ ಕಾಲೇಜು ಉಪನ್ಯಾಸಕರ ಸಂಘದ ಕಾರ್ಯದರ್ಶಿ ಡಾಕ್ಟರ್ ದೇವರಾಜ್, ಬೂದಿಗೆರೆ ಗ್ರಾಮ ಪಂಚಾಯಿತಿ ಸಮಾಜ ಸೇವೆ ಹೋರಾಟಗಾರ ಮೂರ್ತಿ ಪಿಲ್ಲಾ ಸೇರಿದಂತೆ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಯಾವ ರೀತಿ ಇದೆ ಕಣದ ಫೇಸ್ ಟು ಫೇಸ್ ಆಗ್ಬೋದು, ಯಾರಾದ್ರೂ ನಿಮ್ ಪೈಪೋಟಿ ಜಾಸ್ತಿ ಇದೆಯಾ? ಏನ್ ವಾತಾವರಣ ಹೇಗಿದೆ ಈಗ ಪದವೀಧರ ಕ್ಷೇತ್ರದ ಚುನಾವಣೆ?
ಈಗಾಗಲೇ ಬೆಂಗಳೂರು ವಿಧಾನ ಪರಿಷತ್ ಪದವೀಧರ ಕ್ಷೇತ್ರದ ಚುನಾವಣೆ ಜೂನ್ 3ಕ್ಕೆ ಅಂತ ಘೋಷಣೆ ಆಗಿದೆ. ನಾನೊಬ್ಬ ಲಾಯರು, ನಾನೊಬ್ಬ ರಾಜಕೀಯ ವ್ಯಕ್ತಿ ಅಲ್ಲ, ರಾಜಕಾರಣಿ ಅಲ್ಲ, ಆಮೇಲೆ ಯಾವುದೇ ಪಕ್ಷಕ್ಕೆ ನಾನು ಸೇರಿದವನಲ್ಲ. ಆದ್ರೂ ಸಹ ಈ ಹಿಂದೆ ನಮ್ಮ ಒಂದು ಪದವೀಧರ ಜನಾಂಗ ಜೊತೆಗೆ ಆಗ್ತಿರ್ತಕ್ಕಂಥ ಅನ್ಯಾಯ ನಾವೆಲ್ಲ ಏನ್ ಸಫರ್ ಪಟ್ಟಿದ್ದೀವಿ ಅದನ್ನೆಲ್ಲ ಕಂಡು ಇದಕ್ಕೊಂದು ಅಂತ್ಯ ಆಡಬೇಕು. ಪದವೀಧರ ಕ್ಷೇತ್ರದಲ್ಲಿ ಪದವೀಧರರಿಗೋಸ್ಕರ ಅವರ ಒಂದು ಕಷ್ಟ, ಅವರ ಒಂದು ಅನೇಕ ಸಮಸ್ಯೆಗಳಿಂದ ಇವತ್ತೇನು ಬಳಲ್ತಿದ್ದಾರೆ, ಅದಕ್ಕೊಂದು ಉತ್ತರ ಕಂಡುಹಿಡ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಾನು ಕಣದಲ್ಲಿದ್ದೇನೆ. ನೀವೆಲ್ಲ ನೋಡೇ ಇರ್ಬೋದು ನಮ್ಮ ಪದವೀಧರ ಕ್ಷೇತ್ರ ಹೇಗಾಗಿದೆ ಅಂತಂದ್ರೆ, ಅಲ್ಲಿ ವಿಧಾನ ಪರಿಷತ್ತಲ್ಲಿ ಕೂತ್ಕೊಂಡಿರೋ ವಿಧಾನ ಪರಿಷತ್ ಕೆಲ ಸದಸ್ಯರನ್ನೇ ಹೇಳಿದ್ದಾರೆ ಇದು ನಿರಾಶ್ರಿತರ ತಾಣ ಆಗಿ ಹೋಗಿದೆ ಅಂತಂದು. ನಾನು ಬೆಂಗಳೂರು ಪದವೀಧರ ಕ್ಷೇತ್ರದ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಹಿಂದೆ 6 ವರ್ಷ ಹಿಂದೆ ಚುನಾವಣೆ ನಡೀತು, ತಾವೆಲ್ಲ ಗಮನಿಸಿದ್ರ. ಆ ಚುನಾವಣೆಯಲ್ಲಿ ನಾವು ಪದವೀಧರ ಪ್ರತಿನಿಧಿ ಅಂತ ಯಾರ್ಯಾರ ಕಣದಲ್ಲಿ ಬಂದಿದ್ರು ಅವ್ರುಗಳು ಮತ್ತೆ ಈಗ ಬರ್ತಾ ಇದ್ದಾರೆ. 6 ವರ್ಷಕ್ಕೊಂದ್ಸರಿ ಅವಾಗ ಬಂದವರು ಈ 6 ವರ್ಷ ಎಲ್ಲಿದ್ರು ಅಂತ ನಮಗೆ ಗೊತ್ತಿಲ್ಲ. ಎಲ್ಲರೂ ಕುಂಭಕರ್ಣ ನಿದ್ದೆಯಲ್ಲಿದ್ರು. ಈಗ ಚುನಾವಣೆ ಮತ್ತೆ ಘೋಷಣೆ ಆಯ್ತು, ಮತ್ತೆ ಎದ್ದು ಬಂದಿದ್ದಾರೆ ನಾವು MLC ಆಗ್ಬೇಕಂತಂದು. ಇದು ನಮ್ಮದು ಏನಾಗೋಗಿದೆ ಅಂತಂದ್ರೆ, ಬೆಂಗಳೂರು ಪದವೀಧರ ಕ್ಷೇತ್ರ ಪಕ್ಷದ ಒಂದು ಆಶ್ರಯವನ್ನು ಪಡ್ಕೊಂಡು ಸ್ವಂತ ಒಂದು ವರ್ಚಸ್ಸನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಮಾತ್ರ ಅಭ್ಯರ್ಥಿಗಳು ಕಣದಲ್ಲಿ ಬರ್ತಾರೆ, ಚುನಾವಣೆ ಆದ್ಮೇಲೆ ಮತ್ತೆ ಮಾಯ ಆಗ್ತಾರೆ. ಆದ್ರೆ ಇವತ್ತು ನನ್ನ ಪದವೀಧರ ಜನಾಂಗ ಈ ಒಂದು 6 ವರ್ಷದಲ್ಲಿ ಎಷ್ಟು ಸಂಕಷ್ಟ ಪಟ್ಟಿದೆ ಅನ್ನೋದನ್ನ ನಾವೆಲ್ಲರೂ ಕಂಡಿದ್ದೀವಿ. ಈಗ PSI scam ಆಯ್ತು, ಹಲವಾರು ಸ್ಕ್ಯಾಮ್. ಇವತ್ತು ನಮ್ಮ ಒಂದು ಪದವೀಧರ ಜನಾಂಗ ನಾವು ಡಿಗ್ರಿ ತಗೊಂಡ್ಮೇಲೆ ನಾವು ಏನ್ ಬಯಸ್ತೀವಿ, ಯಾರೇ ಆಗ್ಲಿ, ನಾವಾಗ್ಲಿ ನೀವಾಗ್ಲಿ, ಒಂದು ಮಿನಿಮಮ್ ನಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ನಮಗೊಂದು ಜಾಬ್ ಬೇಕು, ನಮಗೊಂದು ನೌಕರಿ ಬೇಕು. ಆದ್ರೆ ಇವತ್ತು ಸಾಕಷ್ಟು ಸರ್ಕಾರದ ಮಟ್ಟದಲ್ಲಿ ಸಾಕಷ್ಟು ನೇಮಕಾತಿಗಳು, ಆ ನೇಮಕಾತಿ ಕಾಲ್ಫಾರ್ ಮಾಡಿದ್ರು ಸಹ ನಿರಂತರವಾಗಿ ಅಕ್ರಮಗಳು ನಡೀತಾ ಇದ್ದಾವೆ. ಆ ಅಕ್ರಮಗಳು ನಡೆದಾಗ ಇಷ್ಟಾರು ಹತ್ತಾರು ಅಕ್ರಮ ನಡೆದ್ರು ಸಹ ನಮ್ಮ ಈಗೇನು ನಾನು MLC ಆಗ್ಬೇಕಂತಂದು ಈಗ ನಿದ್ದೆಯಿಂದ ಜಾರಿ ಯಾರು ಇವತ್ತು ಗ್ರೌಂಡಿಗೆ ಬಂದಿದಾರೋ 6 ವರ್ಷದಲ್ಲಿ ಒಬ್ರು ಸಹ ತುಟಿ ಪಿಟ್ಟಂದಿಲ್ಲ. ಅದ್ರ ಜೊತೆಗೆ 3 ಲಕ್ಷ ಹತ್ತತ್ರ ನಮ್ಮ ಉದ್ಯೋಗಗಳು ಸರ್ಕಾರದ ಮಟ್ಟದಲ್ಲಿ ಇವತ್ತು ಖಾಲಿ ಇದಾವೆ. 3 ಲಕ್ಷ ಉದ್ಯೋಗ ಖಾಲಿ ಇದ್ರೂ ಸಹ ಈ ಯಾರೇ ಅಭ್ಯರ್ಥಿಗಳಾಗಿರುವ ಇವತ್ತು ಕಣದಲ್ಲಿ ಏನು ಇವತ್ತು ಬರ್ತಾ ಇದ್ದಾರೆ, ಯಾರೂ ಸಹ 3 ಲಕ್ಷ ಇವತ್ತು ಉದ್ಯೋಗ ಖಾಲಿ ಇದೆ, ಅವರು ಪಕ್ಷವನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅವರ ಪಕ್ಷಗಳು ಸಹ ಅಧಿಕಾರದಲ್ಲಿತ್ತು, ಆದರೂ ಸಹ ಇದು ನಮಗೆ ನೇಮಕಾತಿ ಆಗ್ಬೇಕು ಅಂತಂದು ಕಿಂಚಿತ್ತು ಸಹ ಯಾರು ಹೋರಾಟ ಮಾಡಿಲ್ಲ. ನಮ್ಮ ಪದವೀಧರ ಕ್ಷೇತ್ರದಲ್ಲಿ ಏನಾಗಿದೆ ಅಂತಂದ್ರೆ, ನಾನು ಗಿಫ್ಟ್ ಕೊಡ್ತೀನಿ, ನಾನು ಪಾರ್ಟಿ ಕೊಡ್ತೀನಿ, ನಾನು ದುಡ್ಡು ಚೆಲ್ಲಿ ಬಂಡವಾಳ ಹಾಕಿ ನಾನು MLC ಆಗಿ ನಾನು ಬೆಂಗಳೂರಲ್ಲಿ ನಾನು ಮೆರಿತೀನಿ ಅನ್ನೋ ಒಂದು ಮನೋಭಾವ, ಒಂದು ಕೆಟ್ಟ ಒಂದು ಮನೋಭಾವ ನಮ್ಮ ಈ ರಾಜಕಾರಣಿಗಳಿಗೆ ಬಂದಿದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಈ ಸರಿಯ ಚುನಾವಣೆ ಪದವೀಧರರ ಧ್ವನಿಯಾಗಿ, ಪದವೀಧರರ ಪರವಾಗಿ, ಪದವೀಧರರಿಗೋಸ್ಕರ ನಾವು ಎಲೆಕ್ಷನ್ ಮಾಡಬೇಕು. ಪದವೀಧರನ್ನ ಅವ್ರ ಹತ್ರ ನೇರವಾಗಿ ನಾವು ಸಂಪರ್ಕ ಮಾಡಿ ನಾಳೆ ದಿನ ನಮ್ಮ ಪದವೀಧರರಿಗೋಸ್ಕರ ಅವ್ರಿಗೆ ಆಗ್ತಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಬೇಕನ್ನೋ ಒಂದೇ ಒಂದು ದೃಷ್ಟಿಯಿಂದ ಯಾವುದೇ ಪಕ್ಷದ ಸೇವಕನಾಗಿ ನಾನು ಕೆಲಸ ಮಾಡಬಾರ್ದು, ಪದವೀಧರರ ಧ್ವನಿಯಾಗಿ ನಾನು ಕೆಲಸ ಮಾಡಬೇಕಂತ ಪದವೀಧರ ಮುಖಾಂತರ ನಾನಿವತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ, ಪದವೀಧರ ಅಭ್ಯರ್ಥಿ, ಸ್ವತಂತ್ರ ಅಭ್ಯರ್ಥಿ ಅಲ್ಲ, ನಾನು ಪದವೀಧರ ಅಭ್ಯರ್ಥಿಯಾಗಿ ನಾನಿವತ್ತು ಬೆಂಗಳೂರು ಪದವೀಧರ ಕ್ಷೇತ್ರಕ್ಕೆ ಇವತ್ತು ನಾನು ಕಣದಲ್ಲಿದ್ದೇನೆ.
ನಿಮ್ಮ ಹೆಸರು ಸರ್?
Uday Singh, lawyer.
News Karnataka 1 ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿಗಾರ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.